ಸೊ ನೀವೆಲ್ಲ ಹೇಳೋದು ಕೇಳ್ತಾ ಇದ್ರೆ ಎಲ್ರಿಗೂ ಅನ್ಸುತ್ತೆ ತುಂಬಾ ಕಾಸ್ಟ್ಲಿ ಏನೋ, ಏನ್ ಬಡ್ಜೆಟ್ ಬರಬಹುದು ಅಂತ ಹೇಳ್ಬಿಟ್ಟು.
ಹೌದು.
ಸೊ ಬಡ್ಜೆಟ್ ವೈಸ್ ತಾವೇನ್ ಹೇಳ್ತೀರಾ?
ಬಡ್ಜೆಟ್ ವೈಸ್ ಬಂದ್ರೆ ಮೇಡಮ್, ಇವಾಗ ನಂದು ಹೇಳೋದೇನಂದ್ರೆ ಕಮ್ಮಿ ಬಡ್ಜೆಟ್ ಅಲ್ಲೂ ಅತಿ ಸುಂದರವಾಗಿರೋ ಮನೆ ಕಟ್ಬೋದು, ಓಕೆನಾ?
ಹ್ಮ್ ಹ್ಮ್
ಐಷಾರಾಮಿ ಅನ್ನೋದನ್ನ ಸೈಡ್ಗಿಡೋಣ, ಲುಕ್ ವೈಸ್ ಚೆನ್ನಾಗಿ ಕಾಣೋದನ್ನ ನಮ್ಮ ಬಡ್ಜೆಟ್ ಅಲ್ಲಿ ಮಾಡ್ಬೇಕು.
ಹ್ಮ್ ಹೌದು ಹೌದು.
ನಾವು ಕೋಟಿಗಳಿಗೆ ಹಾಕಿದ್ರೇನೆ ಬೇಕು ಅಂತಲ್ಲ, ಬರೇ ಒಂದು ಪೇಂಟಿಂಗ್ ಅಲ್ಲಿ ನಮ್ ಕ್ರಿಯೇಟಿವಿಟಿ ಇದ್ರೆ ಅದ್ರಲ್ಲಿ ತರಿಸ್ಬೋದು.
ಹ್ಮ್ ಹೌದು.
ಇಲ್ಲಿ ಏನಾಗಿದೆ ಅಂದ್ರೆ ನಾವು ಯಾವಾಗ್ಲೂ ಬೇರೆ ಮನೆಯನ್ನ ಕಂಪೇರ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ.
ಹ್ಮ್ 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 ಹ್ಮ್
ಆ ಮನೇಲಿ ಮಾರ್ಬಲ್ ಹಾಕಿದ್ರು ನಾವು ಮಾರ್ಬಲ್ ಹಾಕೋಣ, ಮಾರ್ಬಲ್ ಹಾಕಿದ್ರೆ ನಮ್ಮ ಅಂತಸ್ತು ಬೆಳೆಯುತ್ತೆ ಅಂತ ಹೇಳಿ ಸಾಲ ಮಾಡಿ ಕಷ್ಟಪಟ್ಟು EMI ಕಟ್ಕೊಂಡು ಅಷ್ಟೆಲ್ಲ ಹೋಗ್ಬೇಡಿ.
ಹ್ಮ್ ಹ್ಮ್ ಕರೆಕ್ಟ್.
ಫಸ್ಟ್ ಬಡ್ಜೆಟ್ ಫಿಕ್ಸ್ ಮಾಡ್ಕೊಳ್ಳಿ, ಅದ್ರಲ್ಲಿ ಕನ್ಸ್ಟ್ರಕ್ಷನ್ ಬಡ್ಜೆಟ್ ಎಷ್ಟು ಫಿಕ್ಸ್ ಮಾಡ್ಕೊಳ್ಳಿ, ಅದ್ರ ನಂತರ ಅದಕ್ಕೆ ತಕ್ಕಂತೆ ಮೆಟೀರಿಯಲ್ ಸೆಲೆಕ್ಟ್ ಮಾಡಬೇಕು.
ಹ್ಮ್ ಹ್ಮ್
ಆಬ್ವಿಯಸ್ಲಿ ಸ್ಟ್ರಕ್ಚರಲ್ ಆಗಲಿ ಬೇಸಿಕಲ್ ಆಗಲಿ ನಾವು ಕಾಂಪ್ರಮೈಸ್ ಆಗಕ್ಕಾಗಲ್ಲ.
ಹ್ಮ್
ಕಮ್ಮಿ ದುಡ್ಡಂತ ಯಾವುದೋ ಥರದ ಸ್ಟೀಲ್ ಹಾಕೋದು, ಸಿಮೆಂಟ್ ಹಾಕೋದು ಅದನ್ನ ಮಾಡೋಕ್ಕಾಗಲ್ಲ. ನಮ್ಮ ಕಂಪ್ನಿಲಿ ಬೇಸಿಕ್ಸ್ ಅಂತ ನಾವು ಫಿಕ್ಸ್ ಮಾಡಿದೀವಿ.
ಓಕೆ.
ನೀವು ಕೇಳಿದ್ರು ನಾವು ಅದಕ್ಕಿಂತ ಕಮ್ಮಿ ಇದಂತೂ ಹೋಗಲ್ಲ, ಯಾಕಂದ್ರೆ ಅದು ನಿಮ್ಗೆ ತೊಂದರೆ ಆಗಂಥದ್ದು.
ಹ್ಮ್ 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 ಹ್ಮ್
ಬಟ್ ಫಿನಿಶಸ್ ಮೆಟೀರಿಯಲ್ ಹಂಗಾಗಲ್ಲ. ಅದು ಫಿನಿಶಸ್ ಮೆಟೀರಿಯಲ್ ಅಲ್ಲಿ ನೀವು ಡಿಸೈಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಎಮೋಷನಲ್ ಆಗಿ ಗ್ರಾನೈಟ್ಗೆ ಹೋಗೋಕ್ಕಿಂತ ಟೈಲ್ಗೆ ಹೋಗ್ಬೋದು.
ಓಕೆ.
ಟೈಲಲ್ಲೇ ಇವಾಗ ಅಪ್ಡೇಟೆಡ್ ತುಂಬಾನೇ ಇದೆ, ನಿಮ್ಗೆ ಯಾವ ರೀತಿ ಕೂಡ ಮಾಡ್ಕೊಡ್ಬೋದು.
ಹ್ಮ್
ಬರೀ ಹೇಳ್ತಾ ಇಲ್ಲ ಪ್ಯಾನಲಿಂಗೇ ಬೇಡ, ನಾವು ಬರೀ ಪೇಂಟಲ್ಲೇ ನಿಮ್ಗೆ ಏನ್ ಬೇಕಾದ್ರೂ ಅಚೀವ್ ಮಾಡ್ಕೊಡ್ತೀವಿ.
ಹ್ಮ್ ವಾವ್. ಹ್ಮ್
ಅಷ್ಟು ಕ್ರಿಯೇಟಿವಿಟಿ ನಾವು ಮಾಡ್ಬೋದು.
ಹ್ಮ್
ಬಟ್ ಏನಾಗಿದೆ, ಎಲ್ಲ ಕಂಪ್ಯಾರಿಸನ್ ಆ ಮನಸ್ಥಿತಿಯಿಂದ ಫಸ್ಟ್ ಹೊರಗೆ ಬರಬೇಕು.
ಓಕೆ. ಹ್ಮ್
ನಾನು ವುಡನ್ ವಿಂಡೋನೇ ಹಾಕ್ಬೇಕು, ತಪ್ಪು, ಯಾಕಂದ್ರೆ ನಿಮ್ಗೆ ರೇಟ್ ಜಾಸ್ತಿ ಆಗುತ್ತೆ.
ಹ್ಮ್
ನಿಮ್ಮ ಬಡ್ಜೆಟ್ ತಕ್ಕಂತೆ ನೀವು UPVC window ಹಾಕೊಳ್ಳಿ, ಅದರಲ್ಲೇ ವುಡನ್ ವಿಂಡೋ ತರಾನೇ ಕಾಣೋ ಫ್ರೇಮ್ಸ್ ಬರುತ್ತೆ, ಅದನ್ನ ನೀವು ಬಳಸ್ಕೊಳ್ಳಿ.
ಹ್ಮ್ ಹ್ಮ್ ಓ ಓ
ನಾವು ಸ್ವಲ್ಪ ನೋಡಿದೀವಿ, ನಮ್ಗೆ ಹಂಗೆ ಬೇಕು, ನಾವು ಆ ಮನೇಲಿ ನೋಡಿದ್ವಿ ಅನ್ನೋದನ್ನ ಬಿಟ್ಟು ನಮ್ಮ ಬಡ್ಜೆಟ್ಗೆ ಏನ್ ಕೂತ್ಕೊಳ್ಳುತ್ತೆ, ನಾವು ನೆಮ್ಮದಿಯಾಗಿ ಹೆಂಗಿರ್ಬೋದು ಅನ್ನೋದನ್ನ ನಮ್ಮ ಓಪನ್ ಮೈಂಡೆಡ್ ಆಗಿ ನಮ್ಮಲ್ಲಿ ಬಂದ್ರೆ ನಾವು ಒಳ್ಳೆ ಅಂದ್ರೆ ಮಿನಿಮಮ್ ಏನಾಗುತ್ತೆ, 10 ಲಕ್ಷ ಇದ್ರೆ ಮನೆ ಕಟ್ಬೋದಾ ಹಿಂಗೆಲ್ಲ ಬರುತ್ತೆ.
ಹ್ಮ್ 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 ಹ್ಮ್
ಆ ಥರದಕ್ಕಿಂತ ಪ್ರಾಪರ್ ಇಷ್ಟ ಇರಲೇಬೇಕು.
ಹ್ಮ್
ಇದರಿಂದ ನಿಮ್ದು ತುಂಬಾ ದುಡ್ಡಿದ್ರೆ ಹೋಗಿ ಅನ್ನೋ ಹತ್ರ ನಾವು ಓವರ್ ಅಫೋರ್ಡಬಲ್ ನಮ್ ಕೈಲಂತೂ ಇವಾಗ ಮಾಡೋಕ್ಕಾಗಲ್ಲ, ಅದು ಸುಳ್ಳು ಮೇಡಮ್.
ಕರೆಕ್ಟ್.
ನಾವು 1500 ಮನೆ ಕಟ್ತೀವಿ, 1650 ಕಟ್ತೀವಿ, 2000 ರೂಪಾಯಿ ಕಮ್ಮಿ ಇವಾಗ ಭಾಳ ಕಷ್ಟ ಇದೆ.
ಹಾ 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 ಹೌದು.
ಸ್ಟ್ಯಾಂಡರ್ಡ್ ಆಗಿ ಮಾಡ್ಬೇಕು. ಆಮೇಲೆ ನಾನು ಹೇಳೋ ರೇಟು ನಿಮಗೆ ಟರ್ನ್ಕೀದಿರುತ್ತೆ.
ಟ್ರೂ. ಹ್ಮ್
ಕೆಲವ್ರು ಕಾಂಪೌಂಡ್ ಬಿಟ್ಬಿಟ್ವಿ, ಕೆಲವ್ರು ಸಮ್ ಬಿಟ್ಬಿಟ್ವಿ, ಅದನ್ನ ನಮ್ದು ಎಕ್ಸ್ಟ್ರಾ ಅಂತ ಹೇಳ್ತಾರೆ.
ಹ್ಮ್
ನಾನು ಆಲ್ಮೋಸ್ಟ್ ಕಸ್ಟಮರ್ಗೆ ಹೆಂಗೆ ಪ್ಲಾನ್ ಮಾಡಿರ್ತೀನಿ ಅಂದ್ರೆ, ನೀವು ಒಂದೊಂದು 85 1 ಕೋಟಿನೋ ಅಥವಾ 60 ಲಕ್ಷನೋ ತೊಗೊಂಬಂದ್ರೆ ಅಷ್ಟೊಳಗೆ ಮನೆ ಮುಗಿಬೇಕು.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಅದಕ್ಕಿಂತ ಹೊರಗಡೆ ಹೋಗ್ಬಾರ್ದು ನಮ್ಮ ಸ್ಪೆಸಿಫಿಕೇಶನ್ಸ್ ಬಿಟ್ಟು. ನೀವೇ ಸ್ಪೆಸಿಫಿಕೇಶನ್ ಚೇಂಜ್ ಮಾಡಿದ್ರೆ ನಾವೇನೋ ಮಾಡೋಕ್ಕಾಗಲ್ಲ, ಆ ರೀತಿ ಇದೀವಿ.
ಕರೆಕ್ಟ್. ಹೌದು.
ಬಟ್ ನಾವು ಸೂಪರ್ ಅಂದ್ರೆ ಬಡ್ಜೆಟ್ ಫ್ರೆಂಡ್ಲಿ ಆಗಿ ಮಾಡ್ಕೊಡ್ತೀವಿ ಅಂತ ನಾನು ಹೇಳಲ್ಲ.
ಹ್ಮ್
ಬಟ್ ಹಾನೆಸ್ಟ್ ಆಗಿ ನಿಮ್ಮಿರೋ ದುಡ್ಡಿಗೆ ಸಜೆಸ್ಟ್ ಮಾಡಿ ನಿಮ್ಮ ಬಡ್ಜೆಟ್ ತರಕ್ಕೆ ನಾವು ಪ್ರಯತ್ನ ಪಡ್ತೀವಿ.
Yes yes
ತೀರಾ ಲೋ ಬಡ್ಜೆಟ್ ಅಲ್ಲಿ ನಾವು ಮಾಡಕ್ ಆಗ್ತಾ ಇಲ್ಲ, ಅದು ಪ್ರಾಕ್ಟಿಕಲಿ ತುಂಬಾ ಪಾಸಿಬಲ್ ಇಲ್ಲ.
correct.
ಮಾಸಾಗಿ ಮಾಡ್ಬೋದು ಬಿಟ್ರೆ ಇಂಡಿವಿಜುವಲ್ ಬಿಲ್ಡಿಂಗ್ಸ್ಗೆ ಖಂಡಿತ ಲೋ ಬಡ್ಜೆಟ್ ಅಲ್ಲಿ ಮಾಡ್ತೀವಿ ಅನ್ನೋದಿಲ್ಲ. ಮೆಟೀರಿಯಲ್ ಸೆಲೆಕ್ಷನ್ ಮೇಲೆ ನಾವು ಕಾಸ್ಟ್ ಆಪ್ಟಿಮೈಸ್ ಮಾಡ್ಬೋದು.
ಹ್ಮ್. ಹೌದು ಹೌದು, ನಮ್ದು ಏನ್ ಬಡ್ಜೆಟ್ ಇರುತ್ತೆ ಅದ್ರೊಳಗಡೆ ನೀವು ಮಾಡ್ಕೊಡೋದಕ್ಕೆ ಪ್ರಯತ್ನ ಮಾಡ್ಕೊಡ್ತೀರಾ.
ಖಂಡಿತ.
That is very important.
ಹೌದು,
ಇನ್ನು ಕೆಲವೊಂದಿಷ್ಟು ಕಡೆ ನೋಡ್ತಿರ್ತೀವಿ ಫ್ಲಾಟ್ಗಳಿರುತ್ತೆ. ಸೊ ಅಪಾರ್ಟ್ಮೆಂಟ್ ಅಲ್ಲಿ ಬರೀ ಒಂದ್ 4 ಗೋಡೆ ಹಾಕೊಟ್ಟಿರ್ತಾರೆ, ಇಂಟೀರಿಯರ್ ಮಾಡ್ಬೇಕಾಗಿರುತ್ತೆ, ಅದಷ್ಟೇ ಮಾತ್ರ ನೀವು ತಗೋತೀರಾ ಹಾಗಿದ್ರೆ?
ತಗೋತೀವಿ ಅದು ಕೂಡ.
ಹ್ಮ್ ಹ್ಮ್
ಬಟ್ ಇವಾಗ ಹೋಲ್ ಟರ್ನ್ಕಿ ಪ್ರೊಸೆಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೀವಿ.
ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ?
ಮೋರ್ ದನ್ 100 ಪ್ರಾಜೆಕ್ಟ್ಸ್ ನಾವು ಬರೀ ಇಂಟೀರಿಯರ್ಸೇ ಮಾಡ್ಕೊಟ್ಟಿದ್ದೀವಿ.
ಓ
ಅಲ್ಲಿ ಎಕ್ಸ್ಪರ್ಟ್ ಆಗಿಲ್ಲ ಅಂದ್ರೆ ನಿಮಗೆ ಮನೆ ಕಂಪ್ಲೀಟ್ ಆಗಲ್ಲ. ನಾನು ಅದು ಎಕ್ಸ್ಪರ್ಟ್ ಆದಮೇಲೆ ನಾವು ಟರ್ನ್ ಕೀ ಅಂತೆಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಹಾ, ಓಕೆ, ಹಾ,
ಯಾಕೆಂದ್ರೆ ತುಂಬ ಇಂಪಾರ್ಟೆಂಟು. ಎಷ್ಟು ಹೊರಾಂಗಣಕ್ಕೆ ನಾವು ಮಹತ್ವ ಕೊಡ್ತೀವೋ ಮನೆ ಒಳಗಡೆ ನಿಮ್ಗೆ ಲುಕ್ ಬರೋದೇ ಇಂಟೀರಿಯರ್ಸ್ ಇಂದ.
ಹೌದು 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 ಹೌದು.
ನಾವಾಗ ಸ್ಟ್ರಕ್ಚರಿಂದ ಮಾಡಿದ್ವಿ, ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡ್ವಿ, ನಮ್ಗೆ ಒಳ್ಳೆ ಎಲ್ಲ ಸೈಜಸ್ ಬಂತು, ಎಲ್ಲ ಆಗಿದ ನಂತರ ಇಂಟೀರಿಯರ್ಸ್ ತುಂಬ ಅವಶ್ಯಕತೆ.
ಹ್ಮ್ ಹ್ಮ್. ಕರೆಕ್ಟ್.
ಅದು ಕೂಡ ಅಷ್ಟೇ ಫುಲ್ಲು. ಈಗ ಕೆಲವೊಂದು ನೋಡಿದೀವಿ, ಎಲ್ಲ ಕಡೆ ಫಾಲ್ ಸೀಲಿಂಗ್ ಮಾಡೋದು, ಪ್ಯಾನಲಿಂಗ್ ಮಾಡೋದು ಅನವಶ್ಯಕ.
ಹ್ಮ್.
ದುಡ್ಡಿದ್ರೆ ಬೇರೆ ರೀತಿ ಮೇಡಮ್, ಏನಾದರೂ ಮಾಡಿ ತೊಂದರೆ ಇಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಸ್ಲ್ಯಾಬಲ್ಲೇ ನಾವು ಲೈಟ್ ಪಾಯಿಂಟ್ಸ್ ಬಿಡ್ತೀವಿ, ಫಾಲ್ ಸೀಲಿಂಗ್ ಅವಾಗ ಅವಾಯ್ಡ್ ಮಾಡ್ಬೋದು.
ಹ್ಮ್.
ಫಾಲ್ ಸೀಲಿಂಗ್ ಮಾಡೋದೇ ಲೈಟ್ ಪಾಯಿಂಟ್ಸ್ಗೋಸ್ಕರ.
ಹಾ,
ನಾವು ಮೊದಲೇ ಕರೆಕ್ಟಾಗಿ ನಮ್ಗೆ ಕ್ಲಾರಿಟಿ ಇದ್ದರೆ ಸ್ಲ್ಯಾಬಲ್ಲೇ ನಾವು ಎಲೆಕ್ಟ್ರಿಕ್ ಪಾಯಿಂಟ್ಸ್ ಎಲ್ಲ ಬಿಟ್ಕೊಂಡಿರ್ತೀವಿ.
ಕರೆಕ್ಟ್. Very nice. ಹ್ಮ್
ಈ ಥರ ನಾವು ಹೋಲ್ ಪ್ರೋಸೆಸ್ ನಾವು ಒಬ್ಬರೇ ತಗೊಳ್ಳೋದ್ರಿಂದ ನಮಗೆ ಗೊತ್ತು ಯಾವ ರೀತಿ ಎಲ್ಲಿ ಬರುತ್ತೆ, ಇಂಟೀರಿಯರ್ಸ್ ಯಾವ ರೀತಿ ಬೇಕು ಅಂತೇಳಿ.
ಹ್ಮ್ ಹ್ಮ್
ಅದು ಕೂಡ ಬಡ್ಜೆಟ್ಗೆ ತಕ್ಕಂತೆ. ಸುಮ್ಮನೆ ಜನರಿಗೆ ಇನ್ಫಾರ್ಮೇಷನಿಗೆ ಹೇಳ್ತೀನಿ, 10% of the whole construction ಕಾಸ್ಟಲ್ಲಿ ಇದಿರುತ್ತೆ.
ಹ್ಮ್ hmm ಹ್ಮ್ ಹ್ಮ್
ಅಂದರೆ ನಮಗೆ ಇಂಟೀರಿಯರ್ಸ್ನ ನಾವು ಇನ್ವಾಲ್ವ್ ಮಾಡ್ಬೋದು.
ಹ್ಮ್
ಅಂದರೆ 1 ಕೋಟಿ ರೂಪಾಯಿ ನೀವು ಕನ್ಸ್ಟ್ರಕ್ಷನಿಗೆ ಹಾಕ್ತಿದ್ದೀರಾ ಅಂದರೆ ಕನಿಷ್ಠ ಪಕ್ಷ 10 ಲಕ್ಷ ರೂಪಾಯಿಂದ ನೀವು ಇಂಟೀರಿಯರ್ಸ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದಾದ ನಂತರ ಡೆಕೋರ್ ಅಂದರೆ ಈ ಕರ್ಟೈನ್ಸ್ ಆಗಲಿ, ಪುಟ್ ಪುಟಾಣಿದಾಗಲಿ, ಒಂದು ಫೋಟೋ ಫ್ರೇಮ್ ಕೂಡ ಒಂದು ವಾಲ್ಗೆ ಎಷ್ಟೋ ಆ್ಯಡ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು ಸರ್, ಹಾಗಿದ್ರೆ ತಾವು ಈ ಕಾರ್ಯಕ್ರಮವನ್ನ ನೋಡ್ತಾ ಇರುವಂತಹ ವೀಕ್ಷಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇವಾಗೆಲ್ಲ ಒಂದು ಪ್ರೋಸೆಸ್ ಬಗ್ಗೆ ನಾನು ಆದಷ್ಟು ಎಲ್ರಿಗೂ ಅರ್ಥ ಆಗೋ ಥರ ಹೇಳಿದ್ದೀವಿ. ನಮ್ಮಲ್ಲಿ ಮೇನ್ ಪ್ರಾಬ್ಲಮ್ ಏನಂದರೆ ನಮ್ಮ ಹತ್ರ ದುಡ್ಡಿದೆ, ಎಲ್ಲಿ ಹೋಗ್ಬೇಕಂತ ಯಾರಿಗೂ ಗೊತ್ತಿರೋದಿಲ್ಲ, ನಂಬಿಕೆ ಇರೋರ ಹತ್ರ ಹೆಂಗೆ ಹೋಗೋದು ಅನ್ನೋದು ಇರೋದಿಲ್ಲ. ಖಂಡಿತ ನಮ್ಮ ಹತ್ರ ಒಂದು ವಿಸಿಟ್ ಮಾಡಿ. ಬನಶಂಕರಿಯಲ್ಲಿ ನಮ್ಮದೊಂದು ಆಫೀಸ್ ಇದೆ.
ಓಕೆ.
ನಮ್ಮದೊಂದು ಎಕ್ಸ್ಪೀರಿಯನ್ಸ್ ಸೆಂಟ್ರು 1 or 2 ಮಂತ್ಸಲ್ಲಿ ಓಪನ್ ಮಾಡ್ತಿದ್ವಿ, ಸೊ that ಎಲ್ಲ ಮೆಟೀರಿಯಲ್ಸು ಅಲ್ಲೇ ಬರ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ಆಫೀಸಿಗೆ ಬಂದು ಅವ್ರು ವಿಸಿಟ್ ಮಾಡಿದ್ರೆ ಈ ಹೋಲ್ ಪ್ರೊಸೆಸ್ನ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹ್ಮ್
ಆಮೇಲೆ ನಮ್ಮ ಮಾರ್ಕೆಟಿಂಗ್ ಟೀಮ್ದು ನಂಬರ್ ಕೂಡ ನಾವು ಶೇರ್ ಮಾಡಿರ್ತೀವಿ. ಅವ್ರಿಗೂ ಕೂಡ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಫಸ್ಟ್ ಅವ್ರಿಗೆ ಏನಾರ ಬಡ್ಜೆಟ್ರಿ ಬೇಕಂದ್ರೆ ಆನ್ ಕಾಲ್ ಬಡ್ಜೆಟ್ರಿ ಕೊಡ್ತೀವಿ, ಇಷ್ಟ ಆಗ್ಬೋದು ಅಂತ.
ಹ್ಮ್. ಓಕೆ.
ಸೊ that ಅವ್ರಿಗೊಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ, ಎನಿ ಇನ್ಫಾರ್ಮೇಷನ್ ಅವ್ರು ಮಾಡ್ಬೋದು.
ಹ್ಮ್.
ನಮ್ಮಲ್ಲಿ ಯಾವುದೇ ಕನ್ಸಲ್ಟೇಷನ್ಗೆ 1 ರೂಪಾಯಿ ನಾವು ಚಾರ್ಜ್ ಮಾಡೋದಿಲ್ಲ.
ಓಕೆ.
ಗೂಗಲ್ ಮೀಟ್ ಕೂಡ ಮಾಡ್ತೀವಿ. ಕೆಲವರು ಕಸ್ಟಮರ್ಸ್ ಫಾರಿನ್ ಕಸ್ಟಮರ್ಸ್ ಇದ್ದಾರೆ, ಅವ್ರಿಗೆ ನಾವು ಗೂಗಲ್ ಮೀಟಲ್ಲಿ ಕನ್ಸಲ್ಟೇಷನ್ ತಗೋತೀವಿ.
ಓ. ಹಾಂ ಹಾಂ. ಓಕೆ.
ಅವ್ರಿಗೆ ನಮ್ಮ ಉದ್ದೇಶ ಅವ್ರಿಗೆ ಏನೇನು ಪ್ರಶ್ನೆಗಳಿದೆ ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಅದಾದ್ಮೇಲೆ ನಮ್ಮ ಸರ್ವಿಸಸ್ ಇಷ್ಟ ಇದ್ರೆ ಮುಂದಿಂದು 2D process ಆಗ್ಬೋದು, ಮತ್ತೆ ಬೇರೆದೆಲ್ಲ ಆದರೆ ತಗೋಬೋದು.
ಹ್ಮ್.
ಫಸ್ಟ್ ನಾವು ಅವ್ರಿಗೆ ಬಡ್ಜೆಟ್ಟು, ಅವ್ರ ವಿಷನ್ ಏನಿದೆ ಅನ್ನೋದಕ್ಕೆ ಕ್ಲಾರಿಟಿ ಕೊಡ್ತಾ ಹೋಗ್ತೀವಿ. ಆವಾಗ ಅವರು ಏನಂದ್ರೆ ಅವ್ರಿಗೆ ನಂಬಿಕೆ ಬಂದು ಇಲ್ಲ ನಮ್ದು ಆಗುತ್ತೆ ಅನ್ನೋದಾದ್ರೆ, ಎಲ್ಲರೂ ಒಂದು ಟರ್ನ್ಕಿ ಪ್ರೊಸೆಸ್ಗೆ ನೋಡ್ತಾ ಇರ್ತಾರೆ ಮೇಡಮ್.
ಕರೆಕ್ಟ್.
ಎಲ್ಲೋ ಇದ್ದು ನಾನು ಹೋಗಿ ನಿಂತ್ಕೊಂಡು ಹೆಂಗಪ್ಪ ಕಟ್ಸೋದು,
ಹ್ಮ್.
ಹ್ಮ್
ನಾನು ನನ್ನ ಕೆಲಸ ಬಿಟ್ಟು ಹೋಗ್ಬೇಕಾ ಅನ್ನೋ ರೀತಿ ಇರುತ್ತೆ.
ಹ್ಮ್ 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 ಕರೆಕ್ಟ್.
ದುಡ್ಡಿದೆ, ಯಾರ ಹತ್ರ ಹೋಗೋದು ಗೊತ್ತಾಗೋದಿಲ್ಲ. ಆವಾಗ ನಮ್ಮ ಹತ್ರ ಬನ್ನಿ, ನಮ್ಮದು ಪ್ರೊಸೆಸ್ ನೋಡಿ, ನಾವು ಮಾಡಿರೋ ಪ್ರಾಜೆಕ್ಟ್ಸ್ನ ನೋಡಿ.
ಹ್ಮ್
ಆಲ್ರೆಡಿ ನಮ್ಮದು 8 ಪ್ರಾಜೆಕ್ಟ್ ಬೆಂಗಳೂರಲ್ಲಿ ನಡೀತಿದೆ.
ಹ್ಮ್ ಹ್ಮ್
ಎನಿ ಆಫ್ the sites ನಮ್ಮ ಇಂಜಿನಿಯರ್ ಕರ್ಕೊಂಡೋಗಿ ತೋರಿಸ್ತಾರೆ.
ಹ್ಮ್
ಒಂದ್ಸತಿ ವಿಸಿಟ್ ಮಾಡಿ, ನಮ್ಮದು ಒಂದಾದರೂ ಒಂದು 2D plan ಆದರೂ ನಮ್ಮ ಹತ್ರ ತಗೊಳ್ಳಿ.
ಹ್ಮ್
ನೀವು ಇಷ್ಟ ಆದರೆ ಮಾತ್ರ ಕಂಟಿನ್ಯೂ ಮಾಡಿ. ನಾವು ಫಸ್ಟೇ ಟೋಟಲ್ ಕನ್ಸ್ಟ್ರಕ್ಷನ್ ಕೊಡಿ ಅಂತ ಹೇಳೋದೇ ಇಲ್ಲ.
ಎಸ್. ಹ್ಮ್ ಹ್ಮ್
2D plan ಮಾತ್ರ ನಮ್ಮ ಹತ್ರ ತಗೊಳ್ಳಿ. ನಾವು 10,000 ರುಪೀಸ್ ಒಂದು 2D ಪ್ಲಾನಿಗೆ ಚಾರ್ಜ್ ಮಾಡ್ತೀವಿ.
ಹ್ಮ್ Okay.
Any number of iterations ಮಾಡ್ಕೊಡ್ಬೋದು.
ಹ್ಮ್ ಓಕೆ.
ಅವಾಗ ಅವ್ರಿಗೆ ಏನಾಗುತ್ತೆ, ಬರೇ ಕನ್ಸಲ್ಲೇ ಇರ್ತೀವಾಗ್ಲಿ, ಇದು ಯಾವ ರೀತಿ ಬರುತ್ತೆ, ಎಷ್ಟು ಮನೆ ಬರುತ್ತೆ ಅನ್ನೋ ಕ್ಲಾರಿಟಿ ಯಾರಿಗೂ ಇರೋದೇ ಇಲ್ಲ.
ಹ್ಮ್ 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 ಹ್ಮ್
ಆ ಒಂದು ಸಣ್ಣ ಪ್ರೋಸೆಸ್ ಅವ್ರಿಗೆ ಇಷ್ಟ ಆದ್ರೆ ಮಾತ್ರ ಕಂಟಿನ್ಯೂ ಮಾಡಲಿ, ಇಲ್ಲ ಅಂದ್ರೆ ನಾನು ಬೇಡ ಅಂತಲೇ ಹೇಳ್ತೀನಿ.
ಎಸ್ <laughs>
ಯಾಕಂದ್ರೆ ಕಸ್ಟಮರ್ ಸ್ಯಾಟಿಸ್ಫೈ ಆಗದೆ ನಮ್ಮ ಹತ್ರ ಬಂದ್ರೆ ಅವ್ರಿಗೆ ನಾವು ಸ್ಯಾಟಿಸ್ಫೈ ನಾವು ಮಾಡಿಲ್ಲ ಅಂದ್ರೆ ಅದು ನ್ಯಾಯಯುತ ಅಲ್ಲ.
ಎಸ್. ಹ್ಮ್ ಹೌದು.
ಅವ್ರು ಖುಷಿ ಆದ್ರೆ ಕಂಟಿನ್ಯೂ ಮಾಡಲಿ ಅಂತ ಹೇಳ್ತೀನಿ.
ಎಸ್. ಹೇಳ್ತಾ ಇರೋದು ನೋಡಿದ್ರೆ ಖಂಡಿತವಾಗ್ಲೂ ಕಸ್ಟಮರ್ ನಿಮ್ಮ ಹತ್ರ ಬಂದೇ ಬರ್ತಾರೆ. ಯಾಕಂದ್ರೆ ನೀವು ನಮ್ಮ ಮನೆ ಕಟ್ಟಿಸ್ಬೇಕಾದ್ರೆ ನಮ್ಮ ಮನೇಲಿ ನೀವು ಒಬ್ರು ಅನ್ನುವಂಥ ಒಂದು ರೀತಿಯಲ್ಲಿ ಮನೆ ಕಟ್ಟಿಸ್ಕೊಡ್ತೀರಾ.
ಹೌದು,
ಸೊ ಹಾಗಾಗಿ ಖಂಡಿತವಾಗ್ಲೂ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಸ್ಟಮರ್ ಬಂದೇ ಬರ್ತಾರೆ ಅಂತ ನನಗೆ ಅನ್ಸುತ್ತೆ.
okay, sure sure. Thank you, thanks madam.
ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳು ಸರ್. ನಮಸ್ತೆ.
ನಮಸ್ತೆ.
ವೀಕ್ಷಕರೇ, ನೋಡಿದ್ರಲ್ಲ ಎಷ್ಟು ಡೀಟೇಲ್ಡ್ ಆಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮನೆಯನ್ನ ಕಟ್ಟಿಸ್ಬೇಕು ಅಂತ ಹೇಳಿದಾಗ ಸಾಕಷ್ಟು ಒಂದು ನಂಬಿಕೆಗಳು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಅನುಮಾನ ಇರುತ್ತೆ, ಯಾರ ಹತ್ರ ಹೋಗ್ಬೇಕು, ಎಲ್ಲಿ ಮೋಸ ಹೋಗ್ಬಿಡ್ತೀವಿ ಅಂತ. ಸೊ ಹಾಗಾಗಿ ನೀವು ಕೂಡ ಮೇಕ್ it build ಅನ್ನುವಂಥ ಒಂದು ಕಂಪನಿಗೆ ವಿಸಿಟ್ ಮಾಡಿ ನಿಮ್ಮ ಎಲ್ಲ ಕನಸುಗಳನ್ನ ನನಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನ ಇಲ್ಲಿ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.